Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ vlog ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಹೊಸ್ಲೆಲ್ಲ ಸಾರಿಸ್ಕೊತಿದ್ದೆ. ಹಾಗೆ ಸ್ವಲ್ಪ ಆಚೆನೂ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡ್ಕೋತಿದ್ದೆ. ಇವತ್ತು ನನ್ನ ಮಗಳದು ಹೊಸ್ಲು ದಾಟೋ ಶಾಸ್ತ್ರ ಮಾಡೋದಿತ್ತು, ಅದಕ್ಕೆ ಅಂತ ಹೇಳಿ ಬೇಗ ಎಲ್ಲ ರೆಡಿ ಮಾಡ್ಕೋತಿದ್ದೆ. ಇನ್ನೊಂದು ಎರಡು ದಿನ ಬಿಟ್ಟರೆ ಆಷಾಢ ಸ್ಟಾರ್ಟ್ ಆಗಿಬಿಡುತ್ತೆ. ಆಷಾಢದಲ್ಲಿ ಒಂದು ತಿಂಗಳು ಯಾವುದೇ ಥರ ಶುಭ ಕಾರ್ಯಗಳನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಬೇಗ ಈ ಶಾಸ್ತ್ರನ ಮುಗಿಸ್ಬಿಡೋಣ ಅಂತೇಳಿ ಮಾಡ್ತಿದ್ದೆ. ಇವಳು ಇದಕ್ಕೂ ಮುಂಚೆ ತುಂಬ ಸರಿ ಹೊಸ್ಲು ದಾಟೋಕೆ ಬಂದಿದ್ಲು, ಆವಾಗೆಲ್ಲ ಶಾಸ್ತ್ರ ಮಾಡೋಕ್ಕಾಗಿತ್ತಿಲ್ಲ. ಅದಕ್ಕೆ ಇವತ್ತು ಮಾಡೋಣ ಅಂತೇಳಿ ರೆಡಿ ಮಾಡಿದ್ದೆ. ತುಂಬ ದಿನದಿಂದ ಮಳೆ ಬೇರೆ ಹಿಡ್ದಿತ್ತಾ, ಇವತ್ತು ಸ್ವಲ್ಪ ಒಳವಾಗಿತ್ತು, ಅದಕ್ಕೆ ಮಾಡಿಬಿಡೋಣ ಅಂತೇಳಿ ರೆಡಿ ಮಾಡಿಕೊಂಡು ಬಾಗಿಲೆಲ್ಲ ಸಾರಿಸಿ ಸಿಂಪಲಾಗೊಂದು ರಂಗೋಲಿ ಡಿಸೈನ್ನ ಬಿಡಿಸ್ತಿದ್ದೆ. ನನಗಷ್ಟಾಗಿ ರಂಗೋಲಿ ಬಿಡೋಕ್ಕೆ ಬರಲ್ಲ. ಚುಕ್ಕಿ ರಂಗೋಲಿಗಳಾದರೆ ಒಂದು ಎರಡು ಮೂರು ಡಿಸೈನ್ ಬರುತ್ತೆ. ಹಾಗೆ ಫೋನಲ್ಲಿ ಏನಾದರೂ ನೋಡ್ಕೊಂಡು ಬಿಡಿಸೋದಾದರೆ ಬಿಡಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ family ಫ್ರೆಂಡ್ಸ್ಗೂ ಶೇರ್ ಮಾಡಿ. ಫೈನಲಿ ರಂಗೋಲಿ ಎಲ್ಲ ಬಿಡಿಸಿದ್ದಾಯಿತು. ಪೂಜೆ ಮಾಡೋದಕ್ಕೆ ಸ್ವಲ್ಪ ಐಟಮ್ಸ್ಗಳು ತರೋದಿತ್ತು, ಅದಕ್ಕೆ ಅಂತ ಆಚೆ ಎಲ್ಲ ಹೋಗ್ತಿದ್ವಿ. ಕ್ಯಾಲೆಂಡರಲ್ಲೇ ಟೈಮಿಂಗ್ಸ್ ಎಲ್ಲ ನೋಡ್ಕೊಂಡಿದ್ವಿ. ಮಧ್ಯಾಹ್ನ ಒಂದೂವರೆ ಹಂಗೆ ದಾಟಿಸಿದ್ರೆ ಒಳ್ಳೆಯದು ಅಂತ ಇತ್ತು. ಸೊ ಹಂಗೆ ದಾಟ್ಸೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಪೂಜೆ ಐಟಮ್ಸ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಸ್ವೀಟ್ ಮಾಡಬೇಕಿತ್ತಲ್ಲ, ಅದಕ್ಕೆ ಸ್ಟವ್ನೆಲ್ಲ ಕ್ಲೀನ್ ಮಾಡಿ ಒರೆಸಿ ಅದಕ್ಕೂ ಪೂಜೆ ಮಾಡಿ ಹಾಲು ಕಾಯೋಕ್ಕಿಟ್ಟಿದ್ದೆ. ಹಾಲೆಲ್ಲ ಫುಲ್ ಕಾದಿತ್ತು. ಅದಾದ ತಕ್ಷಣ ಕಂಪ್ಲೀಟಾಗಿ ಹೊರ್ಗಡೆಗೆಲ್ಲ ಸೆಟ್ ಮಾಡಿಕೊಂಡೆ. ಅದು ನಮ್ಮ ಮನೆ ಪಕ್ಕದಲ್ಲೇ ಕೆಲಸ ನಡೀತಿದೆ, ಅದರದ್ದು ಧೂಳು ಮತ್ತು ಮಣ್ಣೆಲ್ಲ ಇದಾಗಿರುತ್ತೆ. ಮತ್ತು ಅವಳು ಆಚೆಗೆ ಬಂದ ತಕ್ಷಣ ಕಾಲೆಲ್ಲ ನೋವು ಮಾಡ್ಕೊಬಿಡ್ತಾಳೆ ಅಂದ್ಬಿಟ್ಟು ಒಂದು ಮ್ಯಾಟ್ ಹಾಸಿ ಅದ್ರ ಮೇಲೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ ಪೂಜೆ ಮಾಡೋ ಐಟಮ್ಸ್ಗಳನ್ನೆಲ್ಲ. ಅವಳು ಆಟಾಡ್ತಿದ್ದಿದ್ದು ಆಟ ಸಾಮಾನುಗಳು, ಹಾಗೆ ಅವಳು ಇಟ್ಕೊಂಡಿದ್ದಿದ್ದು ಬುಕ್ಸು, ಆಮೇಲೆ ಒಂದರಲ್ಲಿ ಸ್ವೀಟು, ಮತ್ತು ಸ್ವಲ್ಪ ಅಮೌಂಟು, ಹಾಗೆ ಫೋನ್ನು ಸಮೇತ ಇಟ್ಟಿದ್ವಿ. ಅವಳು ಫಸ್ಟು ಹೊಸ್ಲು ದಾಟಿ ಬಂದ ತಕ್ಷಣವೇ ಯಾವುದನ್ನ ತಗೊಳ್ತಾಳೆ ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಜೋಡಿಸಿದ್ವಿ. ಫೈನಲಿ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಫಸ್ಟು ನಾನು ಹೊಸ್ಲಿಗೆಲ್ಲ ಪೂಜೆ ಮಾಡಿ ನೆಕ್ಸ್ಟ್ ಅವಳನ್ನ ಆಚೆ ಕರೆಯೋಣ ಅಂತೇಳಿ ನಾನು ಹೊಸ್ಲಿಗೆಲ್ಲ ಪೂಜೆ ಮಾಡ್ತಿದ್ದೆ. ಅಲ್ಲೇ ಗಣೇಶನ್ನು ಮಾಡಿಟ್ಟು ಫುಲ್ ಎಲ್ಲದಕ್ಕೂ ಪೂಜೆ ಮಾಡ್ಕೋತಿದ್ದೆ. ಅವಳಿಗೂ ಬೆಳಗ್ಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ನಾನು ಪೂಜೆ ಮುಗಿಸ್ಕೊಳ್ಳೋವರೆಗೂ ಮಲಗಿರಲಿ ಅಂತ ಹೇಳಿ ಮಲಗಿಸಿದ್ದೆ. ನಾನು ಪೂಜೆ ಮಾಡಿದಾದ ತಕ್ಷಣವೇ ಅವಳನ್ನ ಒಳಗಡೆಗೆ ಬಿಟ್ವಿ. ಅವಳಂತೂ ಸಿಕ್ಕಾಪಟ್ಟೆ ಸತಾಯಿಸಿದ್ಲು. ನಾನು ದಾಟೋವಾಗ ಮಾತ್ರ ಬಿಡಲಿಲ್ಲ, ಇವಾಗ ನೀವು ಹೇಳಿದ ತಕ್ಷಣ ದಾಟಕ್ಕೆ ಬರಲ್ಲ ಅನ್ನೋ ಥರ ಸತಾಯಿಸ್ತಾ ಇದ್ಲು. ಫಸ್ಟ್ ಬಿಟ್ಟ ತಕ್ಷಣ ಅಲ್ಲಿ ದೀಪ ಪಕ್ಕದಲ್ಲಿ ಇಟ್ಬಿಟ್ಟಿದ್ವಿ, ಅದನ್ನು ಮುಟ್ಟಕ್ಕೆ ಅಂತ ಓಡೋದ್ಲು. ನೆಕ್ಸ್ಟು ಬಿಟ್ಟ ತಕ್ಷಣ ಬಂದ್ಲು. ಬಂದ್ಬಿಟ್ಟು ಯಾವುದನ್ನ ತಗೊಳ್ಳೋದು ಅಂತ ಎಲ್ಲನೂ ನೋಡ್ತಾ ಇದ್ಲು. ತುಂಬ ಹೊತ್ತು ಆಟ ಆಡಿಸಿದ್ಲು, ಒಂದು ಹತ್ತಿಪ್ಪತ್ತು ನಿಮಿಷ ಸತಾಯಿಸಿದ್ದಾಳೆ. ಮಕ್ಕಳು ಹೊಸ್ಲು ದಾಟಬೇಕಾದ್ರೆ ಬಲದೆ ಕಾಲು ಬಲದೆ ಕೈನ ಫಸ್ಟ್ ಇಡಬೇಕು ಅಂತ ಹೇಳ್ತಾರೆ ಹಿಂದಿನ ಕಾಲದಲ್ಲಿ. ಅದ್ರ ಬಗ್ಗೆ ಅಷ್ಟಾಗಿ ನನಗೆ ಗೊತ್ತಿಲ್ಲ. ಬಲದೆ ಕಾಲು ಇಟ್ಬಿಟ್ಟು ಆಚೆಗೆ ಬಂದರೆ ಅವ್ರಿಗೆ ಮುಂದೆ ಒಳ್ಳೆಯ ಯಶಸ್ಸು ಸಿಗುತ್ತೆ, ಓದೋದ್ರಲ್ಲೂ ಅಷ್ಟೇ ಮುಂದೆ ಇರ್ತಾರೆ ಅಂತ ಅಂತಾರೆ. ಅಷ್ಟಾಗಿ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಇವಳು ಅಲ್ಲಿದ್ದಿದ್ದು ಹೂಗಳಲ್ಲೆಲ್ಲ ಆಟ ಆಡ್ತಾ ಇದ್ಲು, ದಾಟ್ತಾನೆ ಇತ್ತಿಲ್ಲ. ನಾವು ತುಂಬ ಹೊತ್ತು ವೆಯ್ಟ್ ಮಾಡ್ತಾ ಕೂತಿದ್ವಿ. ಬಿಸಿಲಿರೋ ಟೈಮಲ್ಲೇ ದಾಟ್ಬಿಟ್ರೆ ಬೇಗ ಶಾಸ್ತ್ರ ಎಲ್ಲ ಮುಗಿಸ್ಬಿಡ್ಬೋದು, ಇಲ್ಲಾಂದರೆ ಇನ್ನೇನು ಸ್ವಲ್ಪ ಹೊತ್ತಾಗಿದ್ರೆ ಮಳೆ ಬರೋಕ್ಕಾಗ್ಬಿಟ್ಟಿತ್ತು, ಫುಲ್ ಮೋಡನೂ ಆಗಿತ್ತು. ಬೇಗ ಮುಗಿಸ್ಕೊಬಿಡೋಣ ಅಂತ ಹೇಳಿ ಕರಿತಾ ಇದ್ವಿ, ಆಚೆಗೆ ಬಾ ಬೇಗ ಅಂತ. ಅವಳು ನಾನಂತೂ ಆಚೆಗೆ ಬರಲ್ಲ, ಎಷ್ಟು ಸರಿ ದಾಟಕ್ಕಂತ ಬಂದಿದ್ದೀನಿ, ಅವಾಗ ನೀವೇನಾದರೂ ದಾಟಕ್ಕೆ ಬಿಟ್ಟಿದ್ರಾ, ಎಲ್ಲ ಒಳಗಡೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಕೂರಿಸ್ಕೊತಿದ್ರಿ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು ದಾಟ್ತಾನೆ ಇತ್ತಿಲ್ಲ. ಅವಳಿಗಿಷ್ಟ ಆಗೋ ಐಟಮ್ಸ್ಗಳನ್ನೆಲ್ಲ ಇಟ್ಟಿದ್ವಿ. ಅವಳಿಗೆ ಅವಳ ಆಟ ಸಾಮಾನು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಅವಳಿಗಲ್ಲಿ ಕಾರ್ಡ್ಸ್ಗಳಿದ್ದಾವೆ, ಅವಳದು ಆ್ಯನಿಮಲ್ಸು ಅದೆಲ್ಲ ತೋರಿಸೋದು ಅದನ್ನು ಇಷ್ಟಪಡ್ತಾಳೆ. ಅದನ್ನೆಲ್ಲ ಇಟ್ಟಿದ್ವಿ. ಅದು ಏನು ಇಟ್ಟಿದ್ರು ಆಚೆ ಬರ್ತಾನೆ ಇತ್ತಿಲ್ಲ.
ಇವಳು ಲೆಫ್ಟ್ ಹ್ಯಾಂಡ್ ಜಾಸ್ತಿ ಯೂಸ್ ಮಾಡ್ತಾಳೆ, ಸೊ ಲೆಫ್ಟ್ ಹ್ಯಾಂಡೇ ಫಸ್ಟ್ ಇಡ್ತಾಳೆ ಅಂತ ಅಂದ್ಕೊಂಡಿದ್ದೆ. ಈ ಶಾಸ್ತ್ರನ ಮಾಡೋರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ನಾನು ಮಾತ್ರ ತುಂಬ ಸಿಂಪಲ್ಲಾಗಿ ಮಾಡಿದ್ದೆ, ಬಟ್ ಆದರೂ ಚೆನ್ನಾಗಿತ್ತು.
ಒಂದು ಸ್ವಲ್ಪ ಹೊತ್ತು ದಾಟ್ತಾಳೆ, ಮುಂದೆ ಬರ್ತಿದ್ಲು. ಅವಳದು ಲಂಗ ಬ್ಲೌಸ್ ಇದ್ದಿದ್ದು ಸಿಕ್ಕಾಪಟ್ಟೆ ಜಾರ್ತಿತ್ತು ಅವಳಿಗೆ. ಟೈಲ್ಸ್ ನೆಲ ಅಲ್ವಾ, ಹಿಂದೆ ಗ್ರಿಪ್ ಸಿಕ್ತಿತ್ತಿಲ್ಲ ಅವಳಿಗೆ, ಹಿಂದಕ್ಕೆ ಜಾರ್ಕೊಂಡು ಜಾರ್ಕೊಂಡು ಹೋಗ್ತಿದ್ಲು. ನೀವೇನಾದರೂ ಮಾಡ್ಕೊಳ್ಳಿ ಅಂತ ಅವಳ ಪಾಡಿಗೆ ಅವಳು ಆಟ ಆಡ್ತಾಯಿದ್ಲು. ಫೈನಲಿ ಇವಾಗ ದಾಟ್ತಿದ್ದಾಳೆ. ಇವಾಗ ದಾಟಿದ್ಲು. ದಾಟ್ಬಿಟ್ಟು ಫ ಫಸ್ಟ್ ಬಂದು ಮುಟ್ಟಿದ್ದವಳು ರೋಸು. ಅದು ದುಡ್ಡಿನ ಮೇಲೆ ಇತ್ತಲ್ಲ, ಅದನ್ನು ತೊಗೊಂಡು ಬಾಯಿಗೆ ಹಾಕ್ಕೊಂಡ್ಲು. ಅದಾದ ತಕ್ಷಣ ಇಲ್ಲೇನಿದು ಗೋಡಂಬಿ ದ್ರಾಕ್ಷಿ ಎಲ್ಲ ಇದೆಯಲ್ಲ ಅಂತೇಳಿ ಅದಕ್ಕೆ ಬಾಯಿ ಹಾಕಕ್ಕೆ ಹೋಗಿ ಕೈ ಹಾಕ್ಕೊಂಡು ನೋಡ್ತಿದ್ಲು. ಅದಾದ ತಕ್ಷಣ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಪಾಪುಗೆ ಸ್ವೀಟ್ ತಿನ್ನಿಸಿ, ಹಾಗೆ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಪಾಪುಗೆ ಆರತಿ ಎಲ್ಲ ಮಾಡಿ ಅವಳಿಗೆ ಅವಳ ಕೈಲಿ ಪೂಜೆ ಮಾಡ್ಸೋಕ್ಕೆ ರೆಡಿ ಮಾಡ್ಕೋತಿದ್ವಿ. ಅವಳಿಗೆ ಫಸ್ಟ್ ಕೂರಿಸಿ ಅವಳಿಗೆ ಆರತಿ ಮಾಡಿ, ಆಮೇಲೆ ಅವಳಿಗೆ ಅಕ್ಷತೆ ಎಲ್ಲ ಹಾಕಿ ಅವಳ ಕೈಲಿ ಹೊಸ್ಲನ್ನ ಪೂಜೆ ಮಾಡಿಸಿ ನಂತರ ಅವಳನ್ನ ಒಳಗೆ ಕರ್ಕೋಬೇಕು. ಅದಾದಮೇಲೆ ಅವಳ ಕೈಯಲ್ಲೇ ಅರಿಶಿನ ಕುಂಕುಮ ಎಲ್ಲ ಇಡಿಸಿ ಎಲ್ಲ ಪೂಜೆ ಮಾಡಿಸ್ತಿದ್ವಿ. ಮಕ್ಕಳು ಮಾತ್ರ ನಾವು ಕೂರ್ಸಿದ ಕಡೆ ಕೂರಲ್ಲ, ಇಂಥದ್ದು ಮುಟ್ಬೇಡ ಅನ್ನಂಗಿಲ್ಲ ಅವಳು. ಬರೀ ಕಿತಾಪತಿ ಮಾಡ್ತಿದ್ಲು. ಅಲ್ಲಿ ಹೂವು ಎಳೆಯೋದು, ಅದನ್ನೆಲ್ಲ ಬೀಳ್ಸೋದು, ತುಂಬ ಕಿತಾಪತಿ ಮಾಡ್ತಾ ಕೂತಿದ್ಲು. ಅದರಲ್ಲೂ ಕಷ್ಟಪಟ್ಟು ಅವಳನ್ನ ಕೂರಿಸ್ಕೊಂಡು ಹಂಗೋ ಹಿಂಗೋ ಶಾಸ್ತ್ರನ ಬೇಗ ಮುಗಿಸಿದ್ವಿ. ನೋಡಿ, ಒಂದು ಸೆಕೆಂಡು ಸುಮ್ಮನಿರ್ತಿತ್ತಿಲ್ಲ. ಕುತ್ತಿಗೆಗೆ ಹಾಕಿದ ಸರ ಕೀಳೋದು, ಹಾಗೆ ಅಲ್ಲಿ ಪಕ್ಕದಲ್ಲಿ ಇಟ್ಟಿದ್ದ ಹೂ ಕಿತ್ತಾಕೋದು, ಅಂಥದ್ರಲ್ಲೂ ಒಂದು ಸೇವಂತಿಗೆ ಹೂದೆಲ್ಲ ಕಿತ್ಕೊಂಡು ಬಾಯಿಗೆಲ್ಲ ಹಾಕೋಬಿಡ್ತಿದ್ಲು. ಸಿಕ್ಕಾಬಟ್ಟೆ ಕಷ್ಟ ಅಪ್ಪ ಚಿಕ್ಕ ಮಕ್ಳ ಕೈಲಿ ಏನಾದರೂ ಪೂಜೆ ಮಾಡಿಸೋದು ಅಂತ ಆದರೆ. ಹೇಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು ಲಂಗ ಬ್ಲೌಸ್ ಹಾಕ್ಕೊಂಡು, ಅವಳು ಮುದ್ದಾಗಿ ಕಾಣಿಸ್ತಿದ್ರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ family ಫ್ರೆಂಡ್ಸ್ಗೂ ಶೇರ್ ಮಾಡಿ. ಫೈನಲಿ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ನೆಕ್ಸ್ಟು ಅವಳನ್ನ ಬಲದೆ ಕಾಲು ಇಡಿಸಿ ಮನೆ ಒಳಗೆ ಕರ್ಕೊಂಡ್ವಿ. ಕರ್ಕೊಂಡಾದ ತಕ್ಷಣ ಬಿಟ್ವಿ. ಬಿಟ್ಟ ತಕ್ಷಣ ಅವಳ ಪಾಡಿಗೆ ಅವಳು ಆಟ ಆಡ್ಕೊಳ್ತಿದ್ಲು. ಒಂದೊಂದು ಊರಲ್ಲಿ ಒಂದೊಂದು ಥರ ಹೊಸ್ಲು ದಾಟೋ ಶಾಸ್ತ್ರ ಮಾಡ್ತಾರೆ. ಇದು ನಮ್ಮ ಸೈಡಲ್ಲಿ ಮಾಡೋ ಹೊಸ್ಲು ದಾಟೋ ಶಾಸ್ತ್ರ. ಈ ಶಾಸ್ತ್ರನ ನಾನು ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you.